Hello, dear students. Welcome back to Royson Creations YouTube channel. In this class, we are going to discuss State Level Preparatory Exam 2024 25 English Second Language English Question Paper along with its answer. Those who are watching first time, please subscribe and share with your friends. ಸೊ ಈ ಒಂದು ವಿಡಿಯೋದಲ್ಲಿ ಮಕ್ಕಳ ನಿಮ್ಮ ರಾಜ್ಯ ಮಟ್ಟದ ಪ್ರಿಪರೇಟರಿ ಎಕ್ಸಾಮ್ಗೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಕ್ವಶನ್ ಪೇಪರನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ ಈಗ ಆಲ್ರೆಡಿ ನಾವು ಹಲವಾರು ಮಾಡೆಲ್ ಕ್ವಶನ್ ಪೇಪರ್ಸನ್ನು ಮತ್ತು ಪಾಸಿಂಗ್ ಪ್ಯಾಕೇಜನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ ಮಕ್ಕಳ ಆ ವಿಡಿಯೋಸ್ಗಳನ್ನು ಸಹ ನೋಡಿ ನಾಳೆ ಬರೆಯುವ ನಿಮ್ಮ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ ಫಸ್ಟ್ ಮೇನ್ ಫೋರ್ ಆಲ್ಟರ್ನೇಟಿವ್ಸ್ ಆರ್ ಗಿವನ್ ಫಾರ್ ಈಚ್ ಆಫ್ ದ ಫಾಲೋಯಿಂಗ್ ಕ್ವೆಶನ್ಸ್ ಆರ್ ಇನ್ಕಂಪ್ಲೀಟ್ ಸ್ಟೇಟ್ಮೆಂಟ್ಸ್ ಓನ್ಲಿ ಒನ್ ಆಫ್ ದಮ್ ಇಸ್ ಕರೆಕ್ಟ್ ಆರ್ ಮೋಸ್ಟ್ ಅಪ್ರೋಪ್ರಿಯೇಟ್ ಚೂಸ್ ದ ಕರೆಕ್ಟ್ ಆಲ್ಟರ್ನೆಟಿವ್ ಅಂಡ್ ರೈಟ್ ದ ಕಂಪ್ಲೀಟ್ ಆನ್ಸರ್ ಅಲಾಂಗ್ ವಿತ್ ಇಟ್ಸ್ ಲೆಟರ್ ಆಫ್ ಆಲ್ಫಬೆಟ್ಸ್ ಸೊ ಇಲ್ಲಿ ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಇರುತ್ತದೆ ಮಕ್ಕಳ ಸೊ ಅದನ್ನು ಓದ್ಕೊಂಡು ಯಾವುದು ಸೂಟೇಬಲ್ ಆಗಿರೋ ಆನ್ಸರ್ಸ್ ಇರುತ್ತೆ ಅದನ್ನು ಬರೀಬೇಕು ಫಸ್ಟ್ ಕ್ವಶನ್ ರೀಡ್ ದ ಗಿವನ್ ಕನ್ವರ್ಸೇಷನ್ ಅಂಡ್ ಚೂಸ್ ಲ್ಯಾಂಗ್ವೇಜ್ ಫಂಕ್ಷನ್ ಫಾರ್ ದ ಅಂಡರ್ಲೈನ್ಡ್ ಸೆಂಟೆನ್ಸ್ ಸೊ ಇಲ್ಲಿ ನಮಗೆ ಅಂಡರ್ಲೈನ್ ಹೇಳದಿರುವಂತಹ ಸೆಂಟೆನ್ಸ್ ಗೆ ಕರೆಕ್ಟ್ ಆಗಿರೋ ಲ್ಯಾಂಗ್ವೇಜ್ ಫಂಕ್ಷನ್ ಅನ್ನ ಬರೀಬೇಕಾಗುತ್ತೆ ಸೊ ಇಲ್ಲಿ ಕನ್ವರ್ಸೇಷನ್ ಅನ್ನ ಅವರಿಬ್ಬರ ನಡುವೆ ಮೋಹಿತ್ ಮತ್ತೆ ಕಾರ್ತಿಕ್ ನಡುವೆ ಆಗೋ ಕಾನ್ವರ್ಸೇಷನ್ ಅನ್ನು ಓದ್ಕೊಳ್ಳಿ ಲಾಸ್ಟ್ ಗೆ ಕಾರ್ತಿಕ್ ಥ್ಯಾಂಕ್ಸ್ ಫಾರ್ ಸಜೆಸ್ಟಿಂಗ್ ಐ ವಿಲ್ ಬೈ ಒನ್ ಸೂನ್ ಅಂತ ಇದೆ ಸೊ ಐ ವಿಲ್ ಬೈ ಒನ್ ಸೂನ್ ಅಂತ ಇದೆಯಲ್ಲ ಅದಕ್ಕೆ ಅಂಡರ್ಲೈನ್ ಮಾಡಿದ್ದಾರೆ ಸೊ ಹಾಗಾಗಿ ಇದಕ್ಕೆ ಕರೆಕ್ಟ್ ಆಗಿರೋ ಲ್ಯಾಂಗ್ವೇಜ್ ಫಂಕ್ಷನ್ ಯಾವ್ದಪ್ಪ ಅಂತ ಹೇಳಿದ್ರೆ ಅಕ್ಸೆಪ್ಟಿಂಗ್ ದ ಸಜೆಷನ್ ಹಾಗಾಗಿ ನಾಲ್ಕು ಆಪ್ಷನ್ಸ್ ಇದೆ ಸೀಕಿಂಗ್ ಪರ್ಮಿಷನ್ ಸೀಕಿಂಗ್ ಇನ್ಫರ್ಮೇಶನ್ ಗಿವಿಂಗ್ ಪರ್ಮಿಷನ್ ಅಕ್ಸೆಪ್ಟಿಂಗ್ ದ ಸಜೆಷನ್ ಅಂತ ಹಾಗಾಗಿ ಆಪ್ಷನ್ ಡಿ ಅಕ್ಸೆಪ್ಟಿಂಗ್ ದ ಸಜೆಷನ್ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವಶನ್ ನಂಬರ್ ಟು ರೀಡ್ ದ ದನ್ವರ್ಸೇಷನ್ ಚೂಸ್ ದ ಇನ್ಫಿನಿಟಿವ್ ಫ್ರಮ್ ದ ಸೆಂಟೆನ್ಸ್ ಸೊ ಇಲ್ಲಿ ಕರೆಕ್ಟ್ ಆಗಿರೋ ಇನ್ಫಿನಿಟಿವ್ ಅನ್ನು ನೀವು ಚೂಸ್ ಮಾಡಿ ಆ ಸೆಂಟೆನ್ಸ್ ಬರೀಬೇಕು ತನು ವಾಟ್ ಈಸ್ ಯುವರ್ ನೆಕ್ಸ್ಟ್ ಪ್ರಾಜೆಕ್ಟ್ ಅನು ಅ ನೈಸ್ ಬುಕ್ ಟು ರೀಡ್ ಫುಲ್ ಆಫ್ ಸಸ್ಪೆನ್ಸ್ ಅನು ಅ ನೈಸ್ ಬುಕ್ ಟು ರೀಡ್ ಫುಲ್ ಆಫ್ ಸಸ್ಪೆನ್ಸ್ ಸೊ ಇಲ್ಲಿ ಯಾವುದು ಕರೆಕ್ಟ್ ಆಗಿರೋ ಇನ್ಫಿನಿಟಿವ್ ಅಂತ ಹೇಳಿದ್ರೆ ಟು ರೀಡ್ ಹಾಗಾಗಿ ಆಪ್ಷನ್ ಸಿ ಟು ರೀಡ್ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವಶನ್ ನಂಬರ್ ತ್ರೀ ರೀಡ್ ದ ಗಿವನ್ ಕನ್ವರ್ಸೇಷನ್ ಅಂಡ್ ಫಿಲ್ ಇನ್ ದ ಬ್ಲಾಂಕ್ ಚೂಸಿಂಗ್ ದ ಮೋಸ್ಟ್ ಅಪ್ರೋಪ್ರಿಯೇಟ್ ವರ್ಡ್ಸ್ ಫ್ರಮ್ ದ ಗಿವನ್ ಆಪ್ಷನ್ ಸೊ ನಾಲ್ಕು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ ಕನ್ವರ್ಸೇಷನ್ ಓದ್ಕೊಳ್ಳಿ ಸೊ ಆ ಬ್ಲಾಂಕ್ ಅನ್ನು ಕರೆಕ್ಟ್ ಆಗಿರೋ ಒಂದು ವರ್ಡ್ಸ್ ಇಂದ ನಾವು ಫಿಲ್ ಮಾಡಬೇಕಾಗುತ್ತೆ ಕ್ಯಾತಿ ಕುಡ್ ಯು ಅಟೆಂಡ್ ದ ಔಟ್ಡೋರ್ ಕಾನ್ಸರ್ಟ್ ಸೊ ಪ್ರವೀಣ್ ಹೇಳ್ತಾನೆ ಅದಕ್ಕೆ ಇಫ್ ಇಟ್ ಹ್ಯಾಡ್ ನಾಟ್ ಟ್ರೈನ್ಡ್ ವಿ ಡ್ಯಾಶ್ ಅಟೆಂಡ್ ದ ಔಟ್ಡೋರ್ ಕಾನ್ಸರ್ಟ್ ಸೊ ಅಲ್ಲಿಗೆ ವಿ ವುಡ್ ಹ್ಯಾವ್ ಅಟೆಂಡ್ ದ ಔಟ್ಡೋರ್ ಕಾನ್ಸರ್ಟ್ ಆಗಬೇಕಾಗುತ್ತೆ ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವಶನ್ ನಂಬರ್ ಫೋರ್ ಚೂಸ್ ದ ಅಪ್ರಾಪ್ರಿಯೇಟ್ ಕ್ವಶನ್ ಟ್ಯಾಗ್ ಆ್ಯಂಡ್ ಫಿಲ್ ಇನ್ ದ ಬ್ಲಾಂಕ್ ಅಂತ ಇದೆ ಸೊ ಸೆಂಟೆನ್ಸನ್ನು ಓದ್ಕೊಳ್ಳಿ ಅದಕ್ಕೆ ಕರೆಕ್ಟ್ ಆಗಿರೋ ಕ್ವಶನ್ ಟ್ಯಾಗನ್ನು ಹಾಕಬೇಕು ಐ ಆಮ್ ಟ್ರೈಂಗ್ ಮೈ ಬೆಸ್ಟ್ ಟು ಗೆಟ್ ಥ್ರೂ ದ ಎಕ್ಸಾಮಿನೇಷನ್ಸ್ ಸೊ ಇಲ್ಲಿ ನಾನು ಎಕ್ಸಾಮಿನೇಷನಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಇದೆ ಸೊ ಹಾಗಾಗಿ ಆರ್ ಆ್ಯಂಡ್ ಐ ಇಸ್ ದ ರೈಟ್ ಆನ್ಸರ್ ಸೊ ಹಾಗಾಗಿ ಆಪ್ಷನ್ ಎ ಸರಿಯಾಗಿರುವಂತಹ ಉತ್ತರ ನೆಕ್ಸ್ಟ್ ಸೆಕೆಂಡ್ ಮೈ ಆಸ್ ಡಿರೆಕ್ಟೆಡ್ ಹನ್ನೆರಡು ಕ್ವಶನ್ಸ್ ಇರ್ತದೆ ಇದನ್ನ ನಾವು ಕ್ವಶನ್ಸ್ ಅರ್ಥ ಮಾಡಿಕೊಂಡು ಅದಕ್ಕೆ ನಾವು ಆನ್ಸರ್ ಮಾಡಿಬೇಕು ಕ್ವಶನ್ ನಂಬರ್ ಫೈವ್ ಕಂಬೈನ್ ದ ವರ್ಡ್ ಇನ್ ಕಾಲಮ್ ವಿತ್ ಇಟ್ಸ್ ಕೊಲಕೇಟಿವ್ ವರ್ಡ್ಸ್ ಇನ್ ಕಾಲಂ ಬಿ ಸೊ ಕಾಲಂ ಎ ನಲ್ಲಿರೋ ಗೆ ಕಾಲಂ ಬಿ ನಲ್ಲಿ ಕರೆಕ್ಟ್ ಆಗಿರೋ ಕೊಲಕೇಟಿವ್ ಇದೆ ಅದನ್ನ ಸೆಲೆಕ್ಟ್ ಮಾಡಿ ಬರೀಬೇಕು ಎ ನಲ್ಲಿ ಫಿಲ್ಮ್ ಅಂತ ಇದೆ ಬಿಗೆ ಗೆ ಬಂದರೆ ಶೋ ಡೈರೆಕ್ಟ್ ಪ್ರೊಡ್ಯೂಸ್ ಆ್ಯಂಡ್ ಸ್ಟೇಜ್ ಅಂತ ಇದೆ ಸೊ ಹಾಗಾಗಿ ಫಿಲ್ಮ್ ಶೋ ಆಗ್ತದೆ ಸೊ ಹಾಗಾಗಿ ಫಿಲ್ಮ್ ಶೋ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವಶನ್ ನಂಬರ್ ಸಿಕ್ಸ್ ಪಿಕ್ ದ ಒನ್ ಸಿಲಬಲ್ ವರ್ಡ್ ಫ್ರಮ್ ದ ವರ್ಡ್ಸ್ ಗಿವನ್ ಬಿಲೋ ಸೊ ಇಲ್ಲಿ ನಮಗೆ ನಾಲ್ಕು ವರ್ಡ್ಸನ್ನು ಕೊಟ್ಟಿರ್ತಾರೆ ಮಕ್ಕಳು ಅದರಲ್ಲಿ ಒನ್ ಸಿಲಬಲ್ ಇರುವಂಥದ್ದು ಯಾವುದು ಸೆಲೆಕ್ಟ್ ಮಾಡಬೇಕು ಫಸ್ಟ್ ಪ್ರನೌನ್ಸ್ ಮಾಡಿ ವರ್ಡ್ ಆಮನಿ ಸ್ಪಿರಿಟೆಡ್ ಎಂಚಾಂಟಿಂಗ್ ಚಾಂಟಿಂಗ್ ಸೊ ಅದರಲ್ಲಿ ವರ್ಡ್ ಅನ್ನೋದು ಒಂದು ಸಿಲಬಲ್ ಇದೆ ಹಾಗಾಗಿ ಆನ್ಸರ್ ಆನ್ಸರ್ ವರ್ಲ್ಡ್ ರೈಟ್ ನೆಕ್ಸ್ಟ್ ನಂಬರ್ ಫಿಲ್ ಅಪ್ರೋಪ್ರಿಯೇಟ್ ಇಲ್ಲಿ ಸರಿಯಾಗಿರೋ ಪ್ರಪೋಸಿಷನ್ ಬಳಸಬೇಕು ಮೈ ಮದರ್ ಇಸ್ ವೇಟಿಂಗ್ ಡ್ಯಾಶ್ ಹೋಮ್ ಫಾರ್ ಮೀ ಮೈ ಮದರ್ ಇಸ್ ವೇಟಿಂಗ್ ಅಟ್ ಹೋಮ್ ಫಾರ್ ಮೀ ಸೊ ಹಾಗಾಗಿ ಅಟ್ ಅಂತ ಹೇಳಿ ಪ್ರಪೋಸಿಷನ್ ಅನ್ನು ಯೂಸ್ ಮಾಡಬೇಕಾಗುತ್ತೆ ನೆಕ್ಸ್ಟ್ ಕ್ವೆಶನ್ ನಂಬರ್ ಏಟ್ ಫಿಲ್ ಇನ್ ದ ಬ್ಲಾಂಕ್ಸ್ ವಿತ್ ಸೂಟಬಲ್ ಆರ್ಟಿಕಲ್ಸ್ ಸೊ ಇಲ್ಲಿ ಸೂಟೆಬಲ್ ಆಗಿರೋ ಆರ್ಟಿಕಲ್ಸ್ ಅನ್ನು ಬರೀಬೇಕು ಪ್ರೇಯರ್ ಈಸ್ ಡ್ಯಾಶ್ ಯುನೀಕ್ ಲೆಟರ್ ಟು ಗಾಡ್ ಸೊ ಪ್ರೇಯರ್ ಈಸ್ ಅ ಯುನೀಕ್ ಸೊ ಇಲ್ಲಿ ನಮಗೆ ಯು ಅನ್ನ ಓವಲ್ಸ್ ಇರೋದ್ರಿಂದ ಸೊ ವಿ ಶುಡ್ ರೈಟ್ ಅ ಯುನೀಕ್ ಲೆಟರ್ ಟು ಗಾಡ್ ಸೊ ಹಾಗಾಗಿ ಅ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ನೈನ್ತ್ ಕ್ವೆಶನ್ ಫಿಲ್ ಇನ್ ದ್ಲಾಂಕ್ ಯೂಸಿಂಗ್ ಸೂಟೆಬಲ್ ಲಿಂಕರ್ ಸೊ ಇಲ್ಲಿ ಸೂಟೆಬಲ್ ಆಗಿರೋ ಲಿಂಕರ್ನ ಯೂಸ್ ಮಾಡಬೇಕು ದ ಸ್ಟ್ರೇಂಜರ್ ವಾಸ್ ಆನೆಸ್ಟ್ ಡ್ಯಾಶ್ ಟ್ರೂತ್ಫುಲ್ ಸೊ ಇಲ್ಲಿ ಆ್ಯಂಡ್ ಟ್ರೂತ್ಫುಲ್ ಅಂತ ಆಗಬೇಕು ಆ್ಯಂಡ್ ಇಸ್ ದ ಸೂಟೆಬಲ್ ಲಿಂಕರ್ ದ ಸ್ಟ್ರೇಂಜರ್ ವಾಸ್ ಹಾನೆಸ್ಟ್ ಆ್ಯಂಡ್ ಟ್ರೂತ್ಫುಲ್ ಸೊಗೆ ಬ್ಲಾಂಕ್ಸ್ ವಿತ್ ದ ರೈಟ್ ಫಾರ್ಮ್ ಆಫ್ ವರ್ಬ್ ಗಿವನ್ ಇನ್ ದ ಬ್ರಾಕೆಟ್ ಸೊ ಬ್ರಾಕೆಟ್ ಅಲ್ಲಿ ನಮಗೆ ಒಂದು ವರ್ಡ್ ಅನ್ನ ಕೊಟ್ಟಿದ್ರೆ ಅದು ಕರೆಕ್ಟ್ ಆಗಿರೋ ವರ್ಬ್ ಫಾರ್ಮ್ ಅನ್ನ ಬರೀಬೇಕಾಗುತ್ತೆ ಎವ್ರಿ ಮಾರ್ನಿಂಗ್ ಮಿಸ್ಟರ್ ಅರುಣ್ ಡ್ಯಾಶ್ ಇನ್ ದ ಪಾರ್ಕ್ ಟು ಸ್ಟೇ ಫಿಟ್ ಸೊ ಅದು ಏನಾಗಬೇಕು ರನ್ಸ್ ಆಗಬೇಕು ಎವ್ರಿ ಮಾರ್ನಿಂಗ್ ಅರುಣ್ ರನ್ಸ್ ಇನ್ ದ ಪಾರ್ಕ್ಸ್ ಟು ಹಾಗಾಗಿ ರನ್ಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವಶನ್ ನಂಬರ್ ಫಿಲ್ ಇನ್ ಬ್ಲಾಂಕ್ಸ್ ವಿತ್ ಕರೆಕ್ಟ್ ಫಾರ್ಮ್ ಆಫ್ ದ ವರ್ಡ್ ಗಿವನ್ ಇನ್ ಬ್ರಾಕೆಟ್ ಸೊ ಬ್ರಾಕೆಟ್ ಅಲ್ಲಿ ಕೊಟ್ಟಿರುವಂತ ವರ್ಡ್ ಕರೆಕ್ಟ್ ಫಾರ್ಮ್ ನಾವು ಬರೀಬೇಕಾಗುತ್ತೆ ದ ಡ್ಯಾಶ್ ಆಫ್ ದ ಮೌಂಟೇನ್ಸ್ ಇನ್ ದ ಲೇಕ್ ಇಸ್ ಗುಡ್ ಪಿಕ್ಚರ್ ಫಾರ್ ಅನ್ ಆರ್ಟಿಸ್ಟ್ ಸೊ ಹಾಗಾಗಿ ಬ್ರಾಕೆಟ್ ಅಲ್ಲಿ ರಿಫ್ಲೆಕ್ಟ್ ಅಂತ ಕೊಟ್ಟಿದೆ ಮಕ್ಕಳ ರಿಫ್ಲೆಕ್ಷನ್ ಆಗಬೇಕು ರಿಫ್ಲೆಕ್ಷನ್ ಆಫ್ ದ ಮೌಂಟೇನ್ಸ್ ಇನ್ ದ ಲೇಕ್ ಇಸ್ ಎ ಗುಡ್ ಪಿಕ್ಚರ್ ಫಾರ್ ಆರ್ಟಿಸ್ಟ್ ಸೊ ಹಾಗಾಗಿ ರಿಫ್ಲೆಕ್ಷನ್ ಇಸ್ ರೈಟ್ ಆನ್ಸರ್ ನೆಕ್ಸ್ಟ್ ನಂಬರ್ ಪಾರ್ಟ್ಸ್ ಆಫ್ ಸ್ಪೀಚ್ ಆಫ್ ದ ಅಂಡರ್ಲೈನ್ಡ್ ವರ್ಡ್ ಇನ್ ದ ಗಿವನ್ ಸೆಂಟೆನ್ಸ್ ಸೊ ಕೊಟ್ಟಿರೋ ಸೆಂಟೆನ್ಸ್ ಅಲ್ಲಿ ಒಂದು ವರ್ಡ್ ಗೆ ಅಂಡರ್ಲೈನ್ ಮಾಡಲಾಗಿದೆ ಆ ವರ್ಡ್ ಯಾವ ಪಾರ್ಟ್ಸ್ ಆಫ್ ಸ್ಪೀಚ್ ಗೆ ಬರ್ತದೆ ದ ಕಾನ್ಫಿಡೆನ್ಸ್ ಸ್ಟೂಡೆಂಟ್ಸ್ ಆಫ್ಟರ್ ಗೆಟಿಂಗ್ ನೈಂಟಿ ಪರ್ಸೆಂಟ್ ಇನ್ ದೇರ್ ಎಕ್ಸಾಮಿನೇಷನ್ ಇಸ್ ಎ ಜಾಯ್ ಟು ಪೇರೆಂಟ್ಸ್ ಅಂಡ್ ಟೀಚರ್ ಕಾನ್ಫಿಡೆನ್ಸ್ಗೆ ಅಂಡರ್ಲೈನ್ ಮಾಡಿದ್ದಾರೆ ಮಕ್ಳ ಸೊ ಈ ಒಂದು ಸೆಂಟೆನ್ಸ್ ಅಲ್ಲಿ ಕಾನ್ಫಿಡೆನ್ಸ್ ಏನಾಗ್ತದೆ ನೌನ್ ಆಗ್ತದೆ ಹಾಗಾಗಿ ನೌನ್ ಅಂತ ಹೇಳಿ ಬರೀಬೇಕಾಗುತ್ತೆ ಮಕ್ಳ ನೆಕ್ಸ್ಟ್ ಪ್ರತಿದ್ ಕ್ವೆಶನ್ ಯೂಸ್ ದ ವರ್ಡ್ ಬುಕ್ ಆಸ್ ಅ ವರ್ಬ್ ಇನ್ ಅ ಸೆಂಟೆನ್ಸ್ ಆಫ್ ಯರ್ ಓನ್ ಸೊ ನೀವು ವರ್ಬ್ ಬುಕ್ ಅನ್ನೋದನ್ನ ವರ್ಬ್ ಆಗಿ ಯೂಸ್ ಮಾಡಿ ಒಂದು ಸೆಂಟೆನ್ಸ್ ಅನ್ನ ಮಾಡಬೇಕಾಗುತ್ತೆ ಐ ಬುಕ್ ಟಿಕೆಟ್ ಸೊ ಟಿಕೆಟ್ ಅನ್ನು ಬುಕ್ ಸೊ ಬುಕ್ ಅಲ್ಲಿ ಏನ್ ಮಾಡ್ತಾರೆ ಬುಕ್ ಅನ್ನೋದು ಬರ್ಬ ಆಗುತ್ತೆ ಹಾಗಾಗಿ ಈಸಿ ಆಗಿರುವಂತಹ ಸೆಂಟೆನ್ಸ್ ಅನ್ನ ನೀವು ಇಲ್ಲಿ ಬರೀಬಹುದಾಗುತ್ತೆ ಎನಿ ಸೆಂಟೆನ್ಸ್ ಯು ಕ್ಯಾನ್ ರೈಟ್ ಚಿಲ್ಡ್ರನ್ ಕ್ವಶನ್ ನಂಬರ್ ಫೋರ್ಟೀನ್ ಚೇಂಜ್ ದ ಫಾಲೋಯಿಂಗ್ ಸೆಂಟೆನ್ಸ್ ಇನ್ ಟು ಸೂಪರ್ ಲೆಟಿವ್ ಡಿಗ್ರಿ ಸೊ ಇಲ್ಲಿ ನಮಗೆ ಐರನ್ ಈಸ್ ಮೋರ್ ಯೂಸ್ಫುಲ್ ದ್ಯಾನ್ ಎನಿ ಅದರ್ ಪಾ ಮೆಟಲ್ ಅಂತ ಇದೆ ಐರನ್ ಇಸ್ ದ ಮೋಸ್ಟ್ ಯೂಸ್ಫುಲ್ ಮೆಟಲ್ ಸೊ ದಿಸ್ ಇಸ್ ದ ಸೂಪರ್ ಲೆಟಿವ್ ಡಿಗ್ರಿ ನೆಕ್ಸ್ಟ್ ಕ್ವಶನ್ ನಂಬರ್ ಫಿಫ್ಟೀನ್ ರೀಡ್ ದ ಫಾಲೋಯಿಂಗ್ ಕನ್ವರ್ಸೇಷನ್ಲೈನ್ಸೇಷನ್ ಓದ್ಕೊಂಡು ಅಂಡರ್ಲೈನ್ ಇಳಿದಿರೋ ಸೆಂಟೆನ್ಸ್ ರಿಪೋರ್ಟೆಡ್ ಸ್ಪೀಚ್ ಅನ್ನ ಬರೀಬೇಕಾಗುತ್ತೆ ಟೀಚರ್ ಹ್ಯಾವ್ ಯು ರೀಡ್ ಎನಿ ನಾವೆಲ್ ಸೊ ಸ್ಟೂಡೆಂಟ್ ಯಸ್ ಮೇಡಮ್ ಐ ಹ್ಯಾವ್ ರೀಡ್ ಅ ನಾವೆಲ್ ಬೈ ಆರ್ ಕೆ ನಾರಾಯಣ್ ಅಂತ ಹೇಳಿ ಇದೆ ಸೊ ಇಲ್ಲಿ ನಮಗೆ ಈ ಒಂದು ಇದಕ್ಕೆ ಅಂಡರ್ಲೈನ್ ಅನ್ನ ಎಳ್ದಿದ್ದಾರೆ ಮಕ್ಳ ಸೊ ಹಾಗಾಗಿ ನೀವೇನ್ ಮಾಡಬೇಕಾಗುತ್ತೆ ಸ್ಟೂಡೆಂಟ್ ಸೆಟ್ ದಟ್ ಹಿ ಆರ್ ಶಿ ಸೊ ಹಾಗಾಗಿ ಸೆಟ್ ದಟ್ ಹಿ ಆರ್ ಶಿ ಆಡ್ ರೇಡ್ ಅ ನಾವೆಲ್ ಬೈ ಆರ್ ಕೆ ನಾರಾಯಣ್ ಸೊ ಹಾಗಾಗಿ ಇದು ಬರೆದ್ರೆ ನಿಮಗೆ ರಿಪೋರ್ಟೆಡ್ ಸ್ಪೀಚ್ ಕರೆಕ್ಟ್ ಆಗುತ್ತೆ ನೆಕ್ಸ್ಟ್ ಕ್ವೆಶನ್ ನಂಬರ್ ಸಿಕ್ಸ್ಟೀನ್ ಚೇಂಜ್ ದ ಗಿವನ್ ಸೆಂಟೆನ್ಸ್ ಇನ್ ಟು ಇಟ್ಸ್ ಪ್ಯಾಸಿವ್ ಫಾರ್ಮ್ ಸೊ ಪ್ಯಾಸಿವ್ ಫಾರ್ಮ್ಗೆ ಬರಬೇಕು ಮೈ ಬ್ರದರ್ ಎನ್ಕರೇಜಸ್ ಮೀ ಟು ಪಾರ್ಟಿಸಿಪೇಟ್ ಇನ್ ಆಲ್ ಇವೆಂಟ್ಸ್ ಸೊ ಇನ್ನು ಪ್ಯಾಸಿವ್ ವಯಸ್ಸಿಗೆ ಬರೆದ್ರೆ ಐ ಆಮ್ ಎನ್ಕರೇಜ್ಡ್ ಬೈ ಮೈ ಬ್ರದರ್ ಟು ಪಾರ್ಟಿಸಿಪೇಟ್ ಆಲ್ ಇವೆಂಟ್ಸ್ ಇನ್ ಆಲ್ ಇವೆಂಟ್ಸ್ ಸೊ ದಿಸ್ ಇಸ್ ದ ಕರೆಕ್ಟ್ ಫಾರ್ಮ್ ಆಫ್ ಆಕ್ಟಿವೈಸ್ ಸೊ ಹಾಗಾಗಿ ಇದಿಷ್ಟು ಮಕ್ಕಳು ಡೂ ಆಸ್ ಡಿರೆಕ್ಟ್ ಅಥವಾ ಸೆಕೆಂಡ್ ಮೇನಲ್ಲಿ ಬಂದಂತಹ ಪ್ರಶ್ನೆಗಳಾಗ್ತದೆ ನೆಕ್ಸ್ಟ್ ಕ್ವಶನ್ ನಂಬರ್ ತ್ರೀ ತರ್ಟೀನ್ತ್ ಮೇನ್ ನೆಕ್ಸ್ಟ್ ತರ್ಡ್ ಮೇನ್ ಸೆವೆಂಟೀನ್ ದ ಫಾಲೋಯಿಂಗ್ ಪ್ಯಾರಾಗ್ರಾಫ್ ಆಸ್ ಟೂ ಎರರ್ಸ್ ಎಡಿಟ್ ದ ಪ್ಯಾರಾಗ್ರಾಫ್ ಅಂಡ್ ರೀ ರೈಟ್ ಇನ್ ಇಟ್ಸ್ ಆನ್ಸರ್ ಬುಕ್ ಲೈಟ್ ಕ್ಲೂಸ್ ಆರ್ ಗಿವನ್ ಸೊ ಇಲ್ಲಿ ನಮಗೆ ಕ್ಲೂಸ್ ಅನ್ನು ಕೊಟ್ಟಿರ್ತಾರೆ ಮಗಳು ಸೊ ಎರಡು ಅಂಕ ದ ಸ್ಟ್ರೋಮ್ಸ್ ಇನ್ ದ ಡೀಪ್ ಸಿ ಸಿಟನ್ ದ ಸರೌಂಡಿಂಗ್ ಲ್ಯಾಂಡ್ ದಿಸ್ ಫೋರ್ಸಸ್ ದ ಅಥಾರಿಟೀಸ್ ಟು ಪೀಪಲ್ ಟು ಸೇಫ್ ಪ್ಲೇಸ್ ಕ್ವಿಕ್ ಅಂತ ಇದೆ ಸೊ ಇಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಟು ಬಿ ಕರೆಕ್ಟೆಡ್ ಕೊಟ್ಟಿದ್ದಾರೆ ಕ್ಲೂ ಕೊಟ್ಟಿದ್ದಾರೆ ಸೊ ಎಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ ಇಲ್ಲಿ ಸ್ಟ್ರೋಮ್ಸ್ ಅಂತ ಇದೆ ದ ಸ್ಟ್ರೋಮ್ಸ್ ಆಕ್ಚುಲಿ ಆ ಸ್ಟ್ರೋಮ್ಸ್ ಅನ್ನೋದೇನಿದೆ ಅಲ್ಲಿ ಎಸ್ ಟಿ ಓ ಆರ್ ಎಂ ಎಸ್ ಆಗಬೇಕು ಹಾಗಾಗಿ ಅದು ರಾಂಗ್ ಆಗಿರೋದ್ರಿಂದ ಸ್ಟ್ರೋಮ್ಸ್ ಸೊ ದಿಸ್ ಇಸ್ ದ ಕರೆಕ್ಟ್ ವರ್ಡ್ ನೆಕ್ಸ್ಟ್ ಆಡ್ವರ್ಬಿಯಲ್ ಮಿಸ್ಟೇಕ್ ಅಂತ ಹೇಳಿ ಕೊಟ್ಟಿದ್ದಾರೆ ಸೊ ಇಲ್ಲಿ ಕ್ವಿಕ್ ಅಂತ ಇದೆ ಮಕ್ಕಳು ಸೊ ಅದು ಆಕ್ಚುಲಿ ಕ್ವಿಕ್ಲಿ ಅಂತ ಪ್ಲೇಸ್ ಕ್ವಿಕ್ಲಿ ಆಗಬೇಕು ಹಾಗಾಗಿ ದಿಸ್ ಇಸ್ ದ ಕರೆಕ್ಟ್ ಆಡ್ವರ್ಬ್ ಕ್ವಿಕ್ಲಿ ಸೊ ಇದಿಷ್ಟು ನಿಮಗೆ ಎರಡು ಅಂಕ ಸಿಗ್ತದೆ ಆ್ಯಂಡ್ ನೆಕ್ಸ್ಟ್ ನಾವು ಫೋರ್ತ್ ಹೋಗೋಣ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ ಇನ್ ಟೂ ತ್ರೀ ಸೆಂಟೆನ್ಸ್ ಈಚ್ क्वेश्चन नंबर 18 व्हाई डिड स्मिता फील दैट इट वाज अ चांस ऑफ लाइफ टाइम फॉर अनंत सो अनंत सेड दैट इट वाज द चांस ऑफ ए लाइफ टाइम एंड सो विश टू गो टू द कॉन्सर्ट बट स्मिता न्यू दैट अनंत वाज सफरिंग फ्रॉम कैंसर एंड वाज बेड रिडन शी न्यू अनंत वुड नेवर बी एबल टू सी एंड हियर पंडित रविशंकर इफ ही मिस द चांस सो इदिदुष्टो इदिके ಸರಿಯಾದ ಉತ್ತರ Next question number 19. Gandhiji and Dr. B.R. Ambedkar both worked for the depressed classes in their own way. Justify this statement. So, Gandhiji remained the upper classes of their duties towards the oppressed. Ambedkar remained the depressed classes of their rights. Gandhiji stressed the duties and Ambedkar stressed the rights. ಈ ರೀತಿ ಇದಿಷ್ಟು ಬರೆದ್ರೆ ನಿಮಗೆ ಎರಡು ಅಂಕ ಸಿಗುತ್ತೆ ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ವೈಡ್ ಡಿಡ್ ದ ಸೂಪರ್ ಪವರ್ಸ್ ಮೀಟ್ ಇನ್ ಜೆನಿವಾ ದ ಸೂಪರ್ ಪವರ್ ಹ್ಯಾಡ್ ಸೈನ್ಡ್ ಅನ್ ಅಗ್ರಿಮೆಂಟ್ ನಾಟ್ ಟು ಕಂಡಕ್ಟ್ ನ್ಯೂಕ್ಲಿಯರ್ ಟೆಸ್ಟ್ ದ ಸೂಪರ್ ಪವರ್ಸ್ ಟು ಸಾಲ್ವ್ ದ ಪ್ರಾಬ್ಲಮ್ ದಟ್ ವುಡ್ ಅರೈಸ್ ಇಫ್ ಎನಿ ಆಫ್ ದ ಸೂಪರ್ ಪವರ್ಸ್ ವೈಲೇಟೆಡ್ ದಿಸ್ ಅಗ್ರಿಮೆಂಟ್ ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ಒನ್ ಡಾನ್ ಅನ್ಸಲ್ಮೋ ಅಂಡ್ ದ ಅಮೇರಿಕನ್ಸ್ ಜನರಸ್ ಜಸ್ಟಿಫೈ ದ ಸ್ಟೇಟ್ The Americans discovered that Donald Selmo owned more than 8 acres of land. They told him that they were willing to pay an extra amount for the extra land, but Donald Selmo refused to take extra money for the extra land. He told them that he had promised them to give his property for $1,200 and so he would keep his word. So both were generous. Next question, number 22 Why does the poet say that? He will be in solitary confinement. The poet will be shut in the capsule. Nobody will be able to visit him, talk to him, or write mails to him. He will be alone. So he, feel, he feels it will be like being imprisoned. Next question number 23 Why were Babu and Manju disappointed? Babu and Manju thought the march would be violent. But there were no shouts, no slogan, the march was silent. So they both are disappointed. For that question, we have one more option. What did the absence of a mother teach Hanif and his brothers? The absence of their mother from home taught the children to become responsible. They got up early and completed the household work and went to school. They learnt one's duty is the most important thing of life. Question number twenty-four. What hardship did uh, Dicky Dolma faces before scaling Mount Everest? So Dicky Dolma lost her mother and her brother in her childhood. She also faced financial problems after getting into the training course. She worked hard for four hours every day. She, she made three successful expeditions to different mountains. For that question, we have one more option. How did the bird of happiness? ಈ ಸೊ ಇಲ್ಲಿ ಎರಡು ಪ್ರಶ್ನೆಗಳಿರ್ತವೆ ಮಕ್ಕಳ ಪ್ರತಿ ಪ್ರಶ್ನೆಗೆ ಮೂರು ಅಂಕ ಸಿಗ್ತದೆ ನಂಬರ್ ಟ್ವೆಂಟಿ ಸತೀಶ್ ಮೀಟ್ ವಿತ್ ಆಕ್ಸಿಡೆಂಟ್ ಸೊ ಇದು ಕಲರ್ಸ್ ಆಫ್ ಸೈಲೆನ್ಸ್ ಕೇಳಿರುವಂತದ್ದು ಸೊ ಕಂಪ್ಲೀಟಾಗಿ ಅದನ್ನು ನೀವು ಬರೀರಿ ಈ ಮಕ್ಳು ಸೊ ಇಲ್ಲಿ ಆನ್ಸರ್ಸ್ ಇದೆ ನೋಡಿ ಸೊ ಯಾವ ರೀತಿ ಬರೆಯೋದು ಅಂತ ಇಲ್ಲಿ ಕೊಟ್ ಕೊಟ್ಟಿದ್ದೀವಲ್ಲ ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ನೆಕ್ಸ್ಟ್ ಕ್ವೆಶನ್ ನಂಬರ್ ಟ್ವೆಂಟಿ ಸಿಕ್ಸ್ ಡಿಸ್ಕ್ರೈಬ್ ದ ಫೀಲಿಂಗ್ ಆಫ್ ದ ಲ್ಯಾಂಡ್ ಇನ್ ದ ಪೋಯಮ್ ಐ ಆಮ್ ದ ಲ್ಯಾಂಡ್ ಸೊ ಅದರಲ್ಲಿ ಯಾವ ರೀತಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಪೋಯೆಟ್ ಅದನ್ನು ಕಂಪ್ಲೀಟ್ ಆಗಿ ನೀವು ಇಲ್ಲಿ ಬರೀತಾ ಹೋಗಿ ಮಕ್ಕಳ ಸೊ ಪಾಯಿಂಟ್ಸ್ ಅನ್ನು ಕೊಡಲಾಗಿದೆ ಸೊ ಇದಿಷ್ಟನ್ನು ಬರೆದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಸೊ ಇದಿಷ್ಟು ತ್ರೀ ತ್ರೀ ಮಾರ್ಕ್ಸ್ ಗೆ ಕೇಳಿರುವಂತದ್ದು ನೆಕ್ಸ್ಟ್ ನಿಮಗೆ ಸಿಕ್ಸ್ತ್ ಮೇನಿಗೆ ಬಂದ್ರೆ ಎಕ್ಸ್ಟ್ರಾಕ್ಟ್ಸ್ ಇರ್ತದೆ ಮಕ್ಕಳ ಸೊ ಇದರಲ್ಲಿ ಕ್ವೆಶನ್ ನಂಬರ್ ಟ್ವೆಂಟಿ ಸೆವೆನ್ ದೇರ್ ಆರ್ ನೋ ಸ್ಕಾರ್ಪಿಯನ್ಸ್ ಲಿಟಲ್ ಫೆಲೋಸ್ ಹೂ ಡಸ್ ಲಿಟಲ್ ಫೆಲೋ ರೆಫರ್ಸ್ ಟು ದ ಲಿಟಲ್ ಫೆಲೋ ರೆಫರ್ಸ್ ಟು ಸ್ವಾಮಿ Who said this Swami father said this why did the speaker say this swami's father knew that swami was giving a lame excuse but father wanted swami to cultivate good habits next question number 28 we are like bats trying to fly by day who said this this is diego next who was this said to pedro next what did the speaker mean by this statement डियाो फेलिंग विस्टिनेशन जस्ट लाइक फ्लिंग चाचा कैन ई बारो युवर मोबाइल हू सैट दिसंपो ट्रक ड्राइवर्ट क्वेश्चन नंबर Why did the speaker borrow the mobile he wanted to inform about the accident to Roma's family Next question number 30 what song shall i sing of you my mother who is the speaker the poet vk gokaka next who is you here the mother india next what song he wants to sing the praising song of the praising song for mother india ಸೊ ಇದಿಷ್ಟು ನಿಮಗೆ ಎಕ್ಸ್ಟ್ರಾಕ್ಟ್ಸ್ ಅಲ್ಲಿ ಕೇಳಿರುವಂತಹ ಪ್ರಶ್ನೆಗಳಾಗ್ತದೆ ನೆಕ್ಸ್ಟ್ ಸೆವೆಂತ್ ಮೇನ್ ತರ್ಟಿ ಫಸ್ಟ್ ಕ್ವಶನ್ ಗಿವನ್ ಬಿಲೋ ಇಸ್ ಎ ಪ್ರೊಫೈಲ್ ಆಫ್ ಅನ್ ಆರ್ಟಿಸ್ಟ್ ರೈಟ್ ಎ ಪ್ಯಾರಾಗ್ರಾಫ್ ಯೂಸಿಂಗ್ ದ ಕ್ಲೂಸ್ ಗಿವನ್ ಬಿಲೋ ಸೊ ಇಲ್ಲಿ ನೇಮ್ ಸತೀಶ್ ಗುಜ್ರಾಲ್ ಬಾರ್ನ್ ಟ್ವೆಂಟಿ ಫಿಫ್ತ್ ಡಿಸೆಂಬರ್ ನೈನ್ಟೀನ್ ಟ್ವೆಂಟಿ ಫೈವ್ ಪ್ಲೇಸ್ ಜೇಲಂ ಪಾಕಿಸ್ತಾನ್ ಪ್ಯಾರೆಂಟ್ಸ್ ಸ್ಪೌಸ್ ನೆಕ್ಸ್ಟ್ ಪ್ರೊಫೆಷನ್ ನೆಕ್ಸ್ಟ್ ವೆಲ್ ನೋನ್ ಅವಾರ್ಡ್ಸ್ ಡೈಡ್ ಎಲ್ಲವನ್ನು ಕಂಪ್ಲೀಟ್ ಕೊಟ್ಟಿದ್ದಾರೆ ಮಕ್ಕಳ सोच प्रोफल रईटिंगल बरू दिस द प्रोफाइल ऑफ़ सतीश गुजराल दिसंबर 1925 नई प्लेस ऑफ बर्थ इस पाकिस्तान इस फादर गुजराल एंड गुजराज मदर इज पुष्पा गुजराउ इस किरण गुजराल इस प्रोफेशन वाज ही वाज ए वेल नोन आर्टिस एंड आर्किटेक्ट अवार्ड वर ऑर्डर ऑफ क्राउन ಪದ್ಮ ವಿಭೂಷಣ ಈ ಡೈಡ್ ಆನ್ ಟ್ವೆಂಟಿ ಸಿಕ್ಸ್ ಮಾರ್ಚ್ ಟೂ ಥೌಸಂಡ್ ಟ್ವೆಂಟಿ ನ್ಯೂ ಡೆಲ್ಲಿ ಸೊ ಈ ರೀತಿ ಬರೆದ್ರೆ ನಿಮಗೆ ತ್ರೀ ಮಾರ್ಕ್ಸ್ ಸಿಗುತ್ತೆ ನೆಕ್ಸ್ಟ್ ಮೇ ಕ್ವಶನ್ ನಂಬರ್ ತರ್ಟಿ ಟು ಡೆವಲಪ್ ದ ಸ್ಟೋರಿ ಯೂಸಿಂಗ್ ದ ಕ್ಲೂಸ್ ಗಿವನ್ ಬಿಲೋ ಸೊ ಇಲ್ಲಿ ನಿಮಗೆ ಸ್ಟೋ ಕೊಟ್ಟಿದ್ದಾರೆ ಮಕ್ಕಳ ಸೊ ಸ್ಟೋರಿಯನ್ನು ಬರೀತಾ ಹೋಗಿ ನೆಕ್ಸ್ಟ್ ನೈನ್ತ್ ಮೇನ್ ತರ್ಟಿ ತ್ರೀ ಕ್ವಶನ್ ಸ್ಟಡಿ ದ ಪಿಕ್ಚರ್ ಗಿವನ್ ಬಿಲೋ ರೈಟ್ ಡಿಸ್ಕ್ರಿಪ್ಷನ್ ಆರ್ ಅನ್ ಅಕೌಂಟ್ ಆಫ್ ವಾಟ್ ದ ಪಿಕ್ಚರ್ ಸಜೆಸ್ಟ್ ಟು ಯು ಇನ್ ಎ ಪ್ಯಾರಾಗ್ರಾಫ್ ಸೊ ಇಲ್ಲಿ ಈ ಪಿಕ್ಚರ್ ಅನ್ನ ನೋಡಿದ್ರೆ ಒಬ್ಬ ಶಿಕ್ಷಕಿ ತನ್ನ ಶಾಲೆಯಲ್ಲಿ ಮಕ್ಕಳಿಗೆ ಪಾಠವನ್ನ ಹೇಳ್ಕೊಡ್ತಿರೋದು ಕಾಣಿಸ್ತಾ ಇದೆ ಸೊ ಹಾಗಾಗಿ ನೀವು ಇದನ್ನ ಕರೆಕ್ಟ್ ಆಗಿ ಬರೀಬೇಕು ನೆಕ್ಸ್ಟ್ ನಂಬರ್ ತರ್ಟಿ ಫೋರ್ ಕೋಟ್ ಫ್ರಮ್ ಮೆಮೊರಿ ಸೊ ಇಲ್ಲಿ ನಮಗೆ ಎರಡು ಪೋಯಮ್ಸ್ ಗಳು ಇರ್ತವೆ ಮಕ್ಕಳ ಸೊ ಒಂದು ಕ್ವಾಲಿಟಿ ಆಫ್ ಇಂದ ಬರುತ್ತೆ ಇನ್ನೊಂದು ಬ್ಲೈಂಡ್ ಬಾಯ್ ಇಂದ ಬರುತ್ತೆ ಸೊ ಎರಡು ನಿಮಗೆ ಗೊತ್ತಿದೆ ಆಲ್ರೆಡಿ ಅವೆರಡೇ ಪೋಯಮ್ ಇಂದ ಹಾಗಾಗಿ ಪ್ರಾಕ್ಟೀಸ್ ಅನ್ನ ಮಾಡ್ಕೊಳ್ಳಿ ಚೆನ್ನಾಗಿ ನೆಕ್ಸ್ಟ್ ಮೈನ್ ಕ್ವಶನ್ ನಂಬರ್ ತರ್ಟಿ ಫೈವ್ ಇಸ್ ದ ಫಾಲೋಯಿಂಗ್ ಪ್ಯಾಸೇಜ್ ಅಂಡ್ ಆನ್ಸರ್ ದ ಕ್ವಶನ್ಸ್ ದಟ್ ಫಾಲೋ ಸೊ ಇಲ್ಲಿ ನಿಮಗೆ ಒಂದು ಪ್ಯಾಸೇಜ್ ಇರ್ತದೆ ಮಕ್ಕಳ ಸೊ ಆ ಪ್ಯಾಸೇಜ್ ಅನ್ನ ಸಂಪೂರ್ಣವಾಗಿ ಓದ್ಕೊಳ್ಳಿ ಮಕ್ಕಳ ಎರಡು ಅಂಕ ಪ್ರತಿ ಪ್ರಶ್ನೆಗೆ ಇರ್ತದೆ ಒಟ್ಟಾರೆ ಈಸಿಯಾಗಿ ನಾಲ್ಕು ಅಂಕಗಳನ್ನ ಈ ಇಂದ ನೀವು ಪಡ್ಕೊಂಬೋದು ಆ್ಯಂಡ್ ನೆಕ್ಸ್ಟ್ ಟ್ವೆಲ್ತ್ ಬಂದರೆ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್ ಇನ್ ಅಬೌಟ್ ಏಟ್ ಟು ಟೆನ್ ಸೆಂಟೆನ್ಸ್ ಸೊ ಇಲ್ಲಿ ನಿಮಗೆ ನಾಲ್ಕು ಅಂಕಕ್ಕೆ ಒಂದೇ ಪ್ರಶ್ನೆ ಅಟೆಂಡ್ ಮಾಡ್ಲಿಕ್ಕೆ ಇರುತ್ತೆ ಆದರೆ ನಿಮಗೆ ಇಲ್ಲಿ ಮೂರು ಪ್ರಶ್ನೆಗಳು ಇರ್ತವೆ ಮಕ್ಕಳು ಸೊ ಮೂರರಲ್ಲಿ ನೀವು ಯಾವ್ದನ್ನಾದ್ರೂ ಸೆಲೆಕ್ಟ್ ಮಾಡ್ಕೋಬಹುದು ಒಂದಂತೂ ಸಮರಿ ಆಫ್ ದ ಪೋಯಮ್ ಗ್ರ್ಯಾಂಡ್ ಮ್ಲೈಮ್ ಸೆಟ್ರಿ ಅದರಿಂದ ಒಂದು ಇರುತ್ತೆ ಸೊ ಅದಕ್ಕೂ ಆ ಪ್ರಶ್ನೆ ಅಥವಾ ರೈಟ್ ಎ ಸಮರಿ ಆಫ್ ದ ಬ್ಯಾಲೆಡ್ ಆಫ್ ದ ಟೆಂಪೆಸ್ಟ್ ಆರ್ ರೈಟ್ ದ ಸಮರಿ ಆಫ್ ದ ಪೋಯಮ್ ಜಾಸ್ ಪೋಯಮ್ ಟು ಸೊ ಇವು ಮೂರು ಕಂಪಲ್ಸರಿ ಮಕ್ಕಳು ಇದರಲ್ಲಿ ಯಾವುದಾದ್ರೂ ಒಂದಂತೂ ನಿಮಗೆ ನಾಲ್ಕು ಅಂಕಕ್ಕೆ ಇದ್ದೇ ಇರ್ತದೆ ಹಾಗಾಗಿ ಅವುಗಳನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಸೊ ಸಂಪೂರ್ಣವಾಗಿ ಇದರ ಆನ್ಸರ್ಸ್ ಅನ್ನು ಕೊಡಲಾಗಿದೆ ಅಥವಾ ನೀವು ಆಲ್ರೆಡಿ ನೀವು ಈ ಮೂರು ಪೋಯಮ್ಗಳಿಗೂ ಸಮ್ಮರಿಯನ್ನು ಪ್ರಾಕ್ಟೀಸ್ ಮಾಡ್ಕೊಂಡಿರ್ತೀರಾ ಸೊ ಹೊಸ್ದಾಗಿ ಏನು ನಾವು ಕೊಟ್ಟೆ ಅಂತ ಹೇಳಿ ಅದನ್ನು ಪ್ರಾಕ್ಟೀಸ್ ಮಾಡ್ಕೋಬಿಡಿ ಸೊ ನೀವೇನು ಪ್ರಾಕ್ಟೀಸ್ ಮಾಡಿದಿರೋ ಅದನ್ನೇ ಎಕ್ಸಾಮ್ ಅಲ್ಲಿ ಬರೀರಿ ಮಕ್ಕಳು ನಿಮ್ಮ ಶಾಲೆಯಲ್ಲಿ ಟೀಚರ್ಸ್ ಕೊಟ್ಟಿರ್ತಾರೆ ಸೊ ನಿಮಗೆ ಒಳ್ಳೆ ಅಂಕಗಳು ಸಿಗ್ತವೆ ಅಂಡ್ ನೆಕ್ಸ್ಟ್ ತರ್ಟಿನ್ತ್ ಮೈನ್ ತರ್ಟಿ ಸೆವೆಂತ್ ಕ್ವಶನ್ ರೈಟ್ ಆ್ಯಂಡ್ ಎಸ್ ಎ ಆನ್ ಎನಿ ಒನ್ ಆಫ್ ದ ಫಾಲೋಯಿಂಗ್ ಸೊ ಇಲ್ಲಿ ಎರಡು ಕೊಟ್ಟಿರ್ತಾರೆ ಸೊ ಇಲ್ಲಿ ವಾಟರ್ ಪೊಲ್ಯೂಷನ್ ಇದೆ ಸೊ ಅದನ್ನ ನೋಡ್ಕೊಳ್ಳಿ ನೆಕ್ಸ್ಟ್ ಇಂಪಾರ್ಟೆನ್ಸ್ ಆಫ್ ಸ್ಪೋರ್ಟ್ಸ್ ಸೊ ಅದರಲ್ಲಿ ಯಾವ್ದಾದ್ರು ಒಂದನ್ನ ನೀವು ಬರೀಬೇಕಾಗುತ್ತೆ ನೆಕ್ಸ್ಟ್ ನ್ಯಾಷನಲ್ ಫೆಸ್ಟಿವಲ್ ಮೂರ್ ಇದೆ ಅದರಲ್ಲಿ ಫಸ್ಟ್ ಇಂಟ್ರೊಡಕ್ಷನ್ ಡೆವಲಪ್ಮೆಂಟ್ ಅಂಡ್ ಲಾಸ್ಟ್ ಗೆ ಕನ್ಕ್ಲೂಷನ್ ಸೊ ಮೂರ ನೀಟಾಗಿ ಬರೀ ಐದು ಅಂಕ ಸಿಗ್ತದೆ ಅಂಡ್ ಲಾಸ್ಟ್ ಮೈನ್ ರೈಟ್ ಎ ಲೆಟರ್ ಯೂಸಿಂಗ್ ದ ಇನ್ಫಾರ್ಮೇಶನ್ ಗಿವನ್ ಬಿಲ್ ಇಲ್ಲಿ ಎರಡು ಲೆಟರ್ಸ್ ಕೊಟ್ಟಿರ್ತಾರೆ ಕ್ವಶನ್ ಟ್ವೆಂಟಿ ಇಮ್ಯಾಜಿನ್ ಯು ಆರ್ ಸಮನ್ ಆರ್ ಸಮಂತ್ ಸ್ಟಡಿಂಗ್ ಇನ್ ಟೆನ್ ಸ್ಟ್ಯಾಂಡರ್ಡ್ ಗವರ್ಮೆಂಟ್ ಹೈಸ್ಕೂಲ್ ಬಾಲಾಜಿನಗರ್ ಗದಗ್ ರೈಟ್ ಎ ಲೆಟರ್ ಟು ಯುವರ್ ಎಲ್ಡರ್ ಸಿಸ್ಟರ್ ರಿಕ್ವೆಸ್ಟಿಂಗ್ ಟು ಅಡ್ವಾಯ್ ಸ್ಟಡಿ ಟೈಮ್ ಟೇಬಲ್ ಫಾರ್ ದ ಎಕ್ಸಾಮಿನೇಷನ್ ಇದು ಪರ್ಸ್ನಲ್ ಲೆಟರ್ ಆಯಿತು ಆರ್ ರೈಟ್ ಎ ಲೆಟರ್ ಟು ದ ಬ್ಯಾಂಕ್ ಮ್ಯಾನೇಜರ್ ರಿಕ್ವೆಸ್ಟಿಂಗ್ ಗಿಮ್ ಟು ಅಲೋ ಯು ಟು ಓಪನ್ ಅ ಝೀರೋ ಬ್ಯಾಲೆನ್ಸ್ ಸೇವಿಂಗ್ ಅಕೌಂಟ್ ಇನ್ ದೇರ್ ಬ್ಯಾಂಕ್ ಸೊ ಹಾಗಾಗಿ ಎರಡನ್ನೂ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಸೊ ಇಲ್ಲಿ ನಿಮಗೆ ಪ್ರತಿಯೊಂದನ್ನು ಸಹ ನಿಮಗೆ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನಿಮ್ಮ ಸೊ ಯಾವ ರೀತಿ ಅಂತ ಆಲ್ರೆಡಿ ನೀವು ಪ್ರಾಕ್ಟೀಸ್ ಮಾಡಿರ್ತೀರಾ ಹಾಗಾಗಿನೇ ನಾನು ನಿಮಗೆ ಇದರ ಬಗ್ಗೆ ಹೆಚ್ಚಾಗಿ ಹೇಳ್ತಾ ಇಲ್ಲ ಸೊ ಹಾಗಾಗಿ ಚೆನ್ನಾಗಿ ಪ್ರಿಪೇರ್ ಆಗಿ ನಾಳೆ ಬರೆಯುವ ನಿಮ್ಮ ಸ್ಟೇಟ್ ಲೆವೆಲ್ ಪ್ರಿಪೇರೇಷನ್ ಹಾಗೂ ಫೈನಲ್ ಎಕ್ಸಾಮ್ ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಈ ಒಂದು ಮಾಡಲ್ ಕ್ವಶನ್ ಪೇಪರ್ ನಿಮಗೆ ಬಹಳ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ